ಹೋ ಭಾರತಾಂಬೆ, ನೋಡಿದ್ಯಾ ಇವರ ಕಳ್ಳರ ಕದಿಮರ ಆಟವನ್ನು? ನಾವು ಬಗ್ಗಿ ನಡೆದರೆ ಕಾಲಿನ ಒದೆಯುತ್ತಾರೆ, ನಾವು ಲಾಂಗ್ ಎತ್ತಿದರೆ ಬಗ್ಗೆ ಸಲಾಂ ಹೊಡೆಯುತ್ತಾರೆ. ಆ ಕಳ್ಳ ಕದಿಮರನ ಮರ್ದನ ಮಾಡಲಿಕ್ಕೆ ಈ ಕನ್ನಡ ಕೋರನಿಗೆ ಚೆನ್ನಾಗಿ ಆಶೀರ್ವದಿಸಮ್ಮ, ಆಶೀರ್ವದಿಸು.
ಆ ಕೊನೋಲಾಲ್ ಗುಂಪನ್ನು ಗುಂಡಿಟ್ಟು ಕೊಂದು ಹೋಗ್ಬೇಕಂದ್ರೆ ಅಲ್ಲಿ ಅವ್ರಿಗೆ ನಮಗೂ ಯುದ್ಧ ನಡೆದಾಗ ನಮ್ಮ ಕೊತ್ವಾಲ್ ಸಿಂಗನನ್ನು ಕೊಂದು ಹಾಕಿ ಬಿಟ್ಟರು ಬಾಸ್.
ಏನು, ಕಾಡಿನಲ್ಲಿರುವ ಆನೆದಂತ ಹಾಗೂ ಶ್ರೀಗಂಧ ಮರವನ್ನು ಲೂಟಿ ಮಾಡಿಕೊಂಡು ಹೋಗಿದ್ದನು ಆ ತನ್ವರ್ಲಾಲ್. ಅವನನ್ನು ಕೊಂದು ಹಾಕಿ ಬರಲು ನಿಮ್ಮನ್ನು ಕಳಿಸಿದರೆ ಅವನ ಕಡೆಯಿಂದ ಏಡಿ ಅಂತ ಏಟು ತಿಂದು ಓಡಿ ಬಂದಿರುವಲ್ಲ, ನಿಮ್ಮಂತ ಕೈಲಾಗದ ಏಡಿಗಳು ಇನ್ನು ಮುಂದೆ ಭೂಮಿ ಮೇಲೆ ಬದುಕಲೇಬಾರದು. ಒಂದು ವೇಳೆ ಬದುಕಿದರೆ ನಮ್ಮಂತವರಿಗೆ ಕೆಡಗಾಲ ತಪ್ಪಿದ್ದಲ್ಲ. ಅದಕ್ಕಾಗಿ ಈಗ ನೀನು ಸತ್ತು ಸ್ವರ್ಗ ಸೇರಿಬಿಡು. ಈ ಸಾಹಸವಾದಂತೆ ಇರಬೇಕಾದರೆ ಈ ತರ ಚಂಡನಂತೆ ತಲೆ ತಗ್ಗಿಸಿಕೊಂಡು ಕೈಲಾಗದ ಇಲಿಗಳು ಎಲ್ಲಿರಲೇಬಾರದು. ಅದಕ್ಕೆ ನಿನ್ನನ್ನು ಸತ್ತು ಸ್ವರ್ಗ ಸೇರಿಸಿಕೊಂಡಿರುವೆನು. ತಪ್ಪು ತಿಳಿಬೇಡ, ಗೊಡ್ಲಕ್ಕೆ ಹೋಗಿ ಬಾ. ಲೇ ತನ್ವರ್ಲಾಲ್, ಏನಾದ್ರೂ ನೀ ಚಂದ್ರ ಕಣ್ಣಿಗೆ ಬಿದ್ದರೆ ಈ ನಿನ್ನ ಗಡ್ಡದ ಕೊಳವೆಯನ್ನು ಬಿಸಿ ರಕ್ತವನ್ನು ಹೀರಿ ಈ ಸಾಹಸ ಹಸುವನ್ನು ಈಸಿಕೊಳ್ಳದಿದ್ದರೆ ಆತವೇ ಕುತ್ತೆ ಕಾತು. ನಾನು ಎಲ್ಲಿವರೆಗೂ ಸುಮ್ಮನೆ ಕೊಲ್ತಿದ್ದೀನೋ ಅಲ್ಲಿವರೆಗೂ ಬರೇ ಚಂದ್ರ ಸೆರೆದೆದ್ದು ಬಂದರೆ ನಿಮ್ಮಂತವರ ಪಾಲಿಗೆ ಯಮ.